ಹಾಯ್ ಎಲ್ರಿಗೂ ನಮಸ್ತೆ, ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಾ ಇವತ್ತಿನ ಒಂದು ಎರಡು ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಹಾಕೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಾನೇನು ಜಾಸ್ತಿ ರೆಸಿಪಿ ಮಾಡ್ತಾಯಿಲ್ಲ, ಒಬ್ಬಳೇ ಉಪವಾಸ ಇರೋದ್ರಿಂದ ನಾನು ಏನಂತ ರೆಸಿಪಿ ಮಾಡಲಿ ಹೇಳಿ. ಇಲ್ಲಿ ನಾನು ಅಕ್ಕಿನ ಹುರಿತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ರೇಷನ್ ಅಕ್ಕಿ. ಇದು ರೆಸಿಪಿ ನಾನು ಆಮೇಲೆ ತೋರಿಸ್ತೀನಿ. ನಾನು ಫಸ್ಟಿಗೆ ಅಕ್ಕಿನ ಹುರ್ಕೊಳ್ತೀನಿ. ನಾನು ನೋಡ್ಕೊಂಡು ನೋಡ್ತಾ ಇರ್ಬೋದು ನೀವು ಇವಾಗ ಒಂದು ಅಕ್ಕಿ ಬಿಡದೆ ನಾನು ಎಲ್ಲ ಅಕ್ಕಿ ಚೆನ್ನಾಗಿ ಹುರಿದಿದ್ದೀನಿ. ಒಂದು ಕಂದು ಬಣ್ಣ ಬರೋ ತನಕ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಇದನ್ನು ನಾನು ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ ಒಂದು ಸ್ವಲ್ಪ. ನೋಡೋಣ ಎಷ್ಟು ನಾನು ಇದನ್ನು ಗ್ರೈಂಡ್ ಮಾಡಬೇಕು ಅಂದರೆ ತರ್ತರಿಯಾಗಿ ರುಬ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ರೇ ರುಬ್ಕೊಳ್ಳಿಕ್ಕಾಗೋದು, ಇಲ್ಲಾಂದರೆ ಮಿಕ್ಸಿ ಹೀಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಇದು ತಣ್ಣಗಾಗಲಿ. ನೆಕ್ಸ್ಟ್ ರೆಸಿಪಿಗೆ ನಾನಿಲ್ಲಿ ಆಲೂಗಡ್ಡೆನ ಬೇಯಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬೇಯೋ ತನಕ ಇವಾಗ ನಾನು ನೆಕ್ಸ್ಟ್ ರೆಸಿಪಿಗೆ ನಾನಿಲ್ಲಿ ಒಂದು ಬ ಬಟ್ಲು ತೊಗೊಂಡಿದ್ದೀನಿ. ಸೊ ಬಟ್ಲಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಉಪ್ಪು ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಎರಡು ಬಟ್ಲಷ್ಟು ಹಿಟ್ಟನ್ನು, ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸೊ ನೀವು ಬೇಕಿದ್ರೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು, ಅಂದರೆ ಚೆನ್ನಾಗಿ ಬರಲ್ಲ ಅಷ್ಟೇನು. ಸೊ ಮೈದಾ ಹಿಟ್ಟಿನಿಂದ ತುಂಬ ಚೆನ್ನಾಗಿ ಒಂದು ಸಮೋಸನ ಮಾಡ್ಬೋದು ನಾವು. ಸಮೋಸ ಮಾಡೋಕ್ಕೆ ಫಸ್ಟಿಗೆ ನಾವು ಸಮೋಸ ಪಟ್ಟಿ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಹಿಟ್ಟನ್ನು ಹಾಕಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಿದ್ರೆ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಗರಿ ಗರಿಯಾಗಿ ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು ಹಿಟ್ಟನ್ನು ನಾನು ಕಲಸಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನಾವು ರೆಸ್ಟಿಗೆ ಬಿಡೋಣ. ಹಿಟ್ಟನ್ನು ಇವಾಗ ನಾನು ಒಂದು ಸ್ವಲ್ಪ ಹೊತ್ತಿಗೆ ನಾನು ರೆಸ್ಟಿಗೆ ಬಿಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ನಾವು ಬಿಟ್ಟರೆ ಒಂದು ಸ್ವಲ್ಪ ಸ್ಮೂತ್ ಆಗತ್ತೆ. ಈಗ ನೋಡ್ತಾ ಇರ್ಬೋದು ನೀವು ಆಲೂಗಡ್ಡೆ ಬೆಂದಿದೆ. ಅದಕ್ಕೆ ಇವಾಗ ಸಿಪ್ಪೆನ ತೆಗ್ದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಚಿಕ್ಕ ಚಿಕ್ಕ ಗಾತ್ರದಲ್ಲಿ ನಾನು ಆಲೂಗಡ್ಡೆ ಒಂದು ಐದೇ ತೊಗೊಂಡಿದ್ದೀನಿ. ನಮಗಿದು ಐದೇ ಜಾಸ್ತಿ ಆಗುತ್ತೆ. ಸೊ ನಾನು ಒಂದು ಎರಡು ದಿನ ಮಾಡ್ಕೊಳ್ಬೋದು ಸಮೋಸ. ಇದು ಒಂದು ನಾಲ್ಕು ಮಾಡಿದ್ರೆ ಸಾಕು, ನಾವು ನಾಲ್ಕರಿಂದ ಆರು ಮಾಡಿದ್ರೆ ಸಮೋಸ ತಿನ್ಬೋದು. ಸೊ ಇದರಲ್ಲಿ ಜಾಸ್ತಿನೇ ಆಗುತ್ತೆ, ಒಂದು ಹತ್ತು ಸಮೋಸ ಆಗ್ಬೋದು ಒಂದು ಆಲೂಗಡ್ಡೆಯಲ್ಲಿ. ಸೊ ಇವಾಗ ಇದನ್ನೆಲ್ಲ ಬಿಸಿ ಇದೆ, ನಾನು ಕೈಯಲ್ಲಿ ತಣ್ಣೀರಲ್ಲಿ ಕೈನ ಡಿಪ್ ಮಾಡಿ ಮಾಡಿ ಆಲೂಗಡ್ಡೆನ ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಕೈ ತುಂಬ ಬಿಸಿ ಇದೆ. ನಾನು ಹಾಗೆ ತೆಗ್ದು ಹಾಗೆ ಪೀಲನ್ನ ತೆಗ್ದಿರೋದು, ಅಂದರೆ ಸಿಪ್ಪೆನ ತೆಗ್ದಿಟ್ಟಿದ್ದೀನಿ. ಓಕೆ, ಇವಾಗ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಾಗಿದೆ, ಅಂದರೆ ಕಿವುಚ್ಕೊಂಡಾಗಿದೆ. ಇಲ್ಲಿ ನಾನು ಮಸಾಲೆಯಲ್ಲಿ ಚಿಕನ್ ಪೌಡರ್, ಹಾಗೆ ಸ್ವಲ್ಪ ಗರಂ ಮಸಾಲ, ಅರಿಶಿನ, ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಕಾ ಇದು ಕಾಳು ಮೆಣಸಿನ ಪೌಡರ್ನ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಿಂದ ಮಿಕ್ಸ್ ಮಾಡ್ಬೋದು, ಯಾಕಂದರೆ ನಾನು ನಮಾಜ್ ಮಾಡಲಿಕ್ಕೆ ವಜು ಮಾಡೋಕ್ಕೆ ಹೋಗ್ತೀನಲ್ಲ, ಆವಾಗ ಖಾರ ಇರುತ್ತಲ್ಲ, ಕೈ ಮೂಗು ಮತ್ತು ಕಣ್ಣತ್ರ ತುಂಬ ಹುರಿಯುತ್ತೆ, ಕಣ್ಣು ಹಾಗೂ ತುಟಿ ಹತ್ರ ತುಂಬ ಹುರಿಯುತ್ತೆ. ಹಾಗಾಗಿ ನಾನು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ, ಇಲ್ಲಾಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೆ ನಾನು. ನೆಕ್ಸ್ಟ್ ಇವಾಗ ನಾನು ಒಂದು ದೊಡ್ಡ ಗಾತ್ರದಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗೂ ಕಟ್ ಮಾಡ್ಕೊಳ್ಬೋದು, ಇಲ್ಲ ನೀವು ಈ ಥರ ಉದ್ದುದಾಗೂ ಕಟ್ ಮಾಡ್ಕೊಳ್ಬೋದು. ಉದ್ದ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಫ್ರೈ ಆಗುತ್ತೆ, ಚೆನ್ನಾಗಿರುತ್ತೆ. ಕೈಯಲ್ಲಿ ಒಂದು ಸ್ವಲ್ಪ ಈರುಳ್ಳಿ ನೀವು ಹಾಕುವಾಗ ಕಿವುಚ್ ಹಾಕಿ, ಹಾಗೆ ನಾನಿಲ್ಲಿ ಇವಾಗ ಒಂದು ಸ್ವಲ್ಪನೇ ಒಂದು ಮೂರು ಪೀಸಷ್ಟು ಚಿಕನ್ನ ತೊಗೊಂಡಿದ್ದೆ. ನಾನು ಎರಡು ರೆಸಿಪಿ ಮಾಡ್ತಿರೋದ್ರಿಂದ ನನಗೆ ಕೈಮಾ ಬೇಕಿತ್ತು, ಕೈಮಾ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು <laughs> ಕುಟ್ಟಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಚಿಕನ್ನ ತೊಳೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಈ ಥರ ನೀವು ಕೈಮಾ ಮಾಡ್ಕೊಳ್ಬೋದು. ನಾನು ನೋಡಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿಕನ್ನಿಂದ ಎಲ್ಲ ನಾವೇ ಮಾಡ್ಕೊಳ್ಬೋದು. ಬೇರೆ ಏನಾದರೂ ಮಾಂಸದಿದ್ದರೆ ನಾವು ಹೊರಗಡೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದನ್ನು ಅಷ್ಟೇ ವಾಶ್ ಮಾಡಿ ನಾವು ಮಾಡ್ಕೊಳ್ಬೋದು. ಹಾಗೆ ಇವಾಗ ಒಂದು ಪ್ಲೇಟಲ್ಲಿ ತೆಗ್ದಿದ್ದೀನಿ. ಈಗ ನಾನು ಅದಕ್ಕೆ ಬಟಾಣಿ ಹಾಕಬೇಕಿತ್ತು. ನನಗೆ ಹಸಿ ಬಟಾಣಿ ಇತ್ತು ಮನೆಯಲ್ಲಿ. ಸ್ವಲ್ಪ ಬೀನ್ಸ್ ಮತ್ತು ಹಾಗೆ ಹಸಿ ಬಟಾಣಿನ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಪರ್ಸೆಂಟಷ್ಟು ಬೇಯಿಸ್ಕೊಳ್ತಾ ಇದ್ದೀನಿ, ಅಷ್ಟು ಜಾಸ್ತಿ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಚಿಕನ್ ಕೈಮಾ ಇದೆಯಲ್ಲ ಅದಕ್ಕೆ ಅದನ್ನು ಸಾರಿ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಒಬ್ಬೊಬ್ಬರು ಏನು ಮಾಡ್ತಾರೆ, ಎಲ್ಲ ಫ್ರೈ ಮಾಡ್ಕೊಂಡು ಮಸಾಲೆನ ಚಿಕನ್ನೆಲ್ಲ ಅಂದರೆ ಚಿಕನ್ ಎಲ್ಲ ಇದರಲ್ಲೇ ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೊಳ್ತಾರೆ. ಸೊ ನಾನು ಆ ಥರ ಅಂದರೆ ಒಂದು ಪಲ್ಯ ಥರ ಮಾಡ್ಕೊಂಡು ಮಾಡ್ಕೊಳ್ತಾರೆ. ಸೊ ನಾನು ಆ ಥರ ಮಾಡ್ಕೊಂಡಿಲ್ಲ, ನಾನು ಇದೇ ಥರ ಸಮೋಸನ ಮಾಡೋದು. ಅದನ್ನು ಆ ಟೈಪಲ್ಲೇ ಒಂದು ಸತಿ ಟ್ರೈ ಮಾಡಬೇಕು, ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಚಿಕನ್ ಕೀಮಾ ಎಷ್ಟು ಚೆನ್ನಾಗಿ ವೈಟ್ ವೈಟಾಗಿ ಕಾಣ್ತಾ ಇದೆ ಅಲ್ಲ ಅದರಲ್ಲಿ. ಸೊ ತುಂಬ ಚೆನ್ನಾಗಿದೆ. ಅಂದರೆ ವೆಜ್ಜು ಮಾಡ್ಬೋದು, ನಾನ್ ವೆಜ್ಜು ಮಾಡ್ಬೋದು. ಸೊ ನನಗೆ ಚಿಕನ್ ಇತ್ತಲ್ಲ ಮನೇಲಿ, ಹಾಗಾಗಿ ನಾನು ಸ್ವಲ್ಪ ಹಾಕ್ತೆ ಅಷ್ಟೇ, ಇಲ್ಲಾಂದರೆ ಹಾಕ್ತಿದ್ದಿಲ್ಲ. ಓಕೆ, ಇವಾಗ ಇದು ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ನಾನು ತೆಗೆದಿಡ್ತೀನಿ. ಈಗ ನೆಕ್ಸ್ಟ್ ಒಂದು ರೆಸಿಪಿ ಇದೆಯಲ್ಲ, ಅದನ್ನು ನಾನಿವಾಗ ಮಾಡ್ಕೊಳ್ತೀನಿ. ಇವಾಗ ನಾನು ಇಲ್ಲೊಂದು ಕುಕ್ಕರ್ ಇಟ್ಟಿದ್ದೀನಿ ಬಿಸಿಗೆ. ಹಾಗೆ ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಎಷ್ಟು ಹಾಕಿದ್ನೋ ಅಷ್ಟೇ ನಾನು ಎಣ್ಣೆನೂ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಏನು ರೆಸಿಪಿ ಅಂತ ಹೇಳಿದ್ರೆ ಆಶ್ ಮಾಡ್ತಾಯಿದ್ದೀನಿ. ಗಂಜಿ ಬರುತ್ತಲ್ಲ, ಅಕ್ಕಿ ಗಂಜಿ, ಅದನ್ನು ಮಾಡ್ತಾಯಿದ್ದೀನಿ. ರಂಜಾನಲ್ಲಿ ಇದು ತುಂಬ ಅಂದರೆ ತುಂಬಾ ಫೇಮಸ್ಸು. ಸೊ ನಮ್ಮ ಅಕ್ಕನ ಮಗಳು ನನಗೆ ರಿಕ್ವೆಸ್ಟ್ ಮಾಡಿದ್ಲು, ಆಂಟಿ ನನಗೆ ರವಿಗೆ ಇದು ಆಶ್ ಇದೆಯಲ್ಲ ಮಾಡಿ ಹಾಕು ಅಂತ ಹೇಳಿಬಿಟ್ಟು. ಎಣ್ಣೆಯಲ್ಲಿ ನಾನು ಫಸ್ಟಿಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಇದು ಸಾರಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೀನಿ. ಚಿಕನ್ ಬೇಕಾದರೆ ನೀವು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ಪು ಮಾಡ್ಬೋದು. ಇದರಲ್ಲಿ ನೀವು ಕುರಿ ಇರುತ್ತಲ್ಲ, ಸಾರಿ ಕುರಿದ ಮಾಂಸ ಇರುತ್ತಲ್ಲ, ಅದರಲ್ಲಿ ಚರ್ಬಿ ಬರುತ್ತೆ. ಆ ಚರ್ಬಿ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ನಂತರ ನಾನು ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ. ಸ್ವಲ್ಪ ಹೆಸರು ಕಾಳನ್ನು ಜಾಸ್ತಿ ಹಾಕಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಹೆಸರು ಕಾಳು ಸ್ವಲ್ಪ ತಳಕ್ಕೆ ಇಟ್ಕೊಂಡ್ಬಿಡತ್ತೆ. ನೀವು ಎಷ್ಟು ಮಾಡ್ತಾಯಿದ್ದೀರಾ, ಒಂದು ನೂರು ಗ್ರಾಮಷ್ಟು ರವೆ ಹಾಕ್ತಾಯಿದ್ದೀರಾ ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿಗೆ ನೀರು ಹಾಕ್ತೀರಲ್ಲ ಅಷ್ಟು ಹಾಕಿ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ದೆ, ಒಂದು ಪಾವಷ್ಟು. ಅದನ್ನು ನಾನು ಬಿಸಿ ಆಗ್ಲಿಕ್ಕೆ ಬಿಟ್ಟಿಲ್ಲ, ನೀರು ಹಾಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಮಾಡಿರೋದ್ರಿಂದ ನಾನು ತುಪ್ಪ ಹಾಕಿದ್ನಲ್ಲ, ಎಲ್ಲ ವಿಷಲಲ್ಲಿ ಮೇಲೆ ಬಂದುಬಿಟ್ಟಿತ್ತು, ಗ್ಯಾಸ್ ಸೈಡಲ್ಲೆಲ್ಲ ಗಲೀಜಾಗಿಬಿಟ್ಟಿತ್ತು. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಗಂಜಿ ರೆಡಿಯಾಗಿದೆ. ನಾನು ನೀವು ಹಿಂದೆ ಗ್ಯಾಸ್ ಹಿಂದೆ ನೋಡ್ತಾ ಇರ್ಬೋದು.
ರವೆ ಗಂಜಿ ಸಾರಿ ಗಂಜಿಯಲ್ಲಿ ತುಪ್ಪ ಹಾಕಿದ್ನಲ್ಲ ನಾನು, ತುಪ್ಪ ನೊರೆ ಎಲ್ಲ ಸೈಡಲ್ಲಿ ಹೋಗಿಬಿಟ್ಟಿದೆ. ಸೊ ಅದಕ್ಕೆ ತುಂಬ ಬೇಜಾರಾಯ್ತು ನನಗೆ. ಪ ಬಟ್ ಏನಾಗಲ್ಲ, ಸ್ವಲ್ಪ ಅಡುಗೆ ಮಾಡುವಾಗ ಆ ಥರ ಈ ಥರ ಆಗುತ್ತೆ. ಎಲ್ಲರೂ ಅಷ್ಟೇ, ಏನು ಅಡುಗೆ ಮಾಡುವಾಗ ನೀಟ್ನೆಸ್ಸಾಗೆ ಮಾಡ್ತಾರೆ ಅಂತ ಹೇಳಲ್ಲ. ಸೊ ಮಾಡೋರು ಮಾಡ್ತಾರೆ. ನಾನಿವಾಗ ಇದು ವಿಷಲ್ ಮೇಲೆ ಬಂದು, ಅಂದರೆ ವಿಷಿಲ್ ಮೇಲಿಂದ ಬಂದುಬಿಡ್ತು, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಇವಾಗ ಗ್ಯಾಸನ್ನೆಲ್ಲ ಒರೆಸ್ಬಿಡ್ತೀನಿ, ಕುಕ್ಕರ್ನ ಕೆಳಗಿಡಿಸಿ. ನಾನಿಲ್ಲಿ ಒಂದು ಅಕ್ಕಿ ಸಾರಿ ಹಿಟ್ಟನ್ನು ಕಲಸಿದ್ನಲ್ಲ, ಅದನ್ನು ನಾನಿವಾಗ ಈ ಥರ ಚಪಾತಿ ಥರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಹಪ್ಪಳ ಶೇಪಲ್ಲಿ ನಾವು ಉಜ್ಕೊಳ್ಬೇಕು. ತೆಳುಗೆ ಅಂದರೆ ತೆಳು ಒಂದು ಪೇಪರ್ ಥರ ನಾವು ಪೇಪರ್ ಶೇಪಲ್ಲಿ ನಾವು ತೆಳು ಅಷ್ಟು ತೆಳು ನಾವು ಲಟ್ಟಿಸ್ಬೇಕಾಗತ್ತೆ ಒಂದು ಚಪಾತಿನ. ನೋಡಿ, ನನಗೆ ಕನ್ನಡ ಎಷ್ಟು ಒಂದು ನಾಲ್ಗೆ ತೊದಲತ್ತೆ ಅಂತ ಹೇಳಿಬಿಟ್ಟು, ಸೊ ಅದರಲ್ಲೂ ನಾನು ಕನ್ನಡ ಮಾತಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ರೆಸಿಪಿ ಮಾಡುವಾಗ ಸ್ವಲ್ಪ ಅದು ಇದು ಅಂತ ಹೇಳ್ತಾ ಇರ್ತೀನಲ್ಲ, ಒಂದು ಸ್ವಲ್ಪ ನಾಲ್ಗೆ ಆ ಕಡೆ ಈ ಕಡೆ ಆಗುತ್ತೆ. ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು ತೆಳುಗೊಂದು ಚಪಾತಿ ತೆಳ್ಳಗಂದರೆ ತೆಳ್ಳಗಿದೆ ಒಂದು ಚಪಾತಿ ಥರ ಮಾಡ್ಕೊಂಡಿದ್ದೀನಿ ನಾನಿವಾಗ. ಇದನ್ನೊಂದು ಸ್ವಲ್ಪ ನೀವು ಮಾಡೋದಿದ್ದರೆ ತವಾ ಮೇಲೆ ಒಂದು ಸ್ವಲ್ಪ ಸುಟ್ಕೊಳ್ಳಿ. ನಾನು ಸುಟ್ಕೊಂಡಿಲ್ಲ, ಟೈಮ್ ಬೇರೆ ಆಗಿಬಿಟ್ಟಿತ್ತು ನನಗೆ. ಐದು ಐದೂವರೆ ಆರು ಗಂಟೆ ಆಗ್ತಾಯಿತ್ತು. ನಾನು ನಮಾಜ್ ಬೇರೆ ಮಾಡಬೇಕಿತ್ತು, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ನೇದು ಸರಿ ಬಂದಿಲ್ಲ, ಎರಡನೇ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದನ್ನೇ ನಾನು ಸ್ವಲ್ಪ ಸುಟ್ಕೊಳ್ತಿದ್ರೆ ನನಗೆ ಒಂದು ತಿಕ್ನೆಸ್ ಬರ್ತಾಯಿತ್ತು, ಸ್ಟಿಫಾಗಿ ನಿಲ್ತಾಯಿತ್ತು. ನಾನು ಇದು ಚಪಾತಿ ಥರ ಸ್ವಲ್ಪ ಸುಟ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನ. ನನಗೆ ನೋಡಿ ನೀವು ನೋಡ್ತಾ ಇರ್ಬೋದು ಹೇಗದು ಒಂದು ತೆಳುವಾಗಿ ಆ ಕಡೆ ಈ ಕಡೆ ಹೋಗ್ಬಿಡ್ತಾ ಇದೆ ಅಂತ. ಸೊ ಆಯಿತು, ಒಂದು ಆರು ಮಾಡಿಕೊಂಡೆ ನಾನು. ಆರು ಮಾಡ್ಕೊಂಡು ಇವಾಗ ನೆಕ್ಸ್ಟ್ ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನೀವು ಅದೇ ನಾನು ಹೇಳ್ದೆ ಹೇಳಿದ್ನಲ್ಲ, ಸ್ವಲ್ಪ ತವದ ಮೇಲೆ ಸುಟ್ಕೊಂಡ್ರೆ ಇದನ್ನು ಮೈದಾ ಹಿಟ್ಟಿರತ್ತಲ್ಲ, ಸ್ವಲ್ಪ ನೀರು ಹಾಕಿ ಕಲಸಿ ಅದನ್ನೊಂದು ಪೇಸ್ಟ್ ಮಾಡಿಬಿಟ್ಟು ನಾವು ಆರಾಮ್ಸೆ ಇಡ್ಬೋದು. ಅದನ್ನು ತುಂಬ ಚೆನ್ನಾಗಿ ಬರುತ್ತೆ. ಸೊ ನನಗೆ ಅಷ್ಟು ಐಡಿಯಾ ಬಂದಿಲ್ಲ, ಮಾಡಿಬಿಟ್ಟಿದ್ದೀನಿ. ಇವಾಗ ನೆಕ್ಸ್ಟು ನೋಡೋಣ ಅಂತೆ, ಇನ್ನೊಂದು ಸತಿ ಟ್ರೈ ಮಾಡ್ತೀನಿ ಸಮೋಸನ. ಓಕೆ, ಇವಾಗ ಒಂದೆರಡು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಇತ್ತು, ಜಾಸ್ತಿನೇ ಬಿಸಿ ಆಗಿಬಿಟ್ಟಿತ್ತು, ಹಾಗಾಗಿ ಆ ಕಡೆ ಈ ಕಡೆ ಸ್ವಲ್ಪ ಬ್ರೌನ್ ಆಗಿಬಿಟ್ಟಿದೆ. ನಾವೇ ತಿನ್ನೋದಲ್ಲ, ಒಂದೇನೋ ಉಪವಾಸ ಬಿಚ್ಚಲಿಕ್ಕೆ ಒಂದು ರೆಸಿಪಿ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ತುಂಬ ಚೆನ್ನಾಗಿ ರೆಸಿಪೀಸ್ ಮಾಡ್ತಾರೆ, ಅಂದರೆ ಅವರಿಗೆ ಒಂದು ಬ್ಯಾಡ್ ಲಕ್ ಏನು ಮಾಡ್ತೀರಾ, ಅವ್ರ ಮನೇಲೆಲ್ಲ ಅಷ್ಟು ಸಪೋರ್ಟ್ ಮಾಡಲ್ಲ ವ್ಲಾಗೆಲ್ಲ ಮಾಡಲಿಕ್ಕೆ ಮತ್ತು ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ. ಸೊ ನಮ್ಮ ಮನೆಯವರು ಏನು ಹೇಳಲ್ಲ, ನಿನ್ನಿಷ್ಟ ನೀನು ಮಾಡ್ಕೊ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ವೀಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ತುಂಬ ಕಮ್ಮಿನೇ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಫಸ್ಟ್ ಒಂದು ಚಾನಲ್ ಹೋಯ್ತಲ್ಲ, ನೆಕ್ಸ್ಟ್ ಚಾನಲ್ಗೆ ನನಗೆ ಇಷ್ಟನೇ ಆಗ್ತಿಲ್ಲ ಮಾಡೋಕ್ಕೆ. ಸೊ ನನ್ನ ರೆಸಿಪಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಂದು ಇದೇ ರೆಸಿಪಿ ಗಂಜಿ ಮತ್ತು ಶರ್ಬತ್. Take care, bye and Allah Hafiz.